ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರ್ಬೋದು ಅನ್ನೋದನ್ನ ನೋಡೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ, ಪ್ರತಿದಿನ ತಪ್ಪದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಯಾರ್ದೋ ನೆನಪು ಆಗಾಗ ನಿಮಗೆ ಬರ್ತಾ ಇರುತ್ತೆ. ಆ ನೆನಪುಗಳಿಂದ ದೂರ ಆಗಬೇಕು ಅಂದ್ರೂ ನಿಮಗೆ ಸಾಧ್ಯ ಆಗ್ತಾ ಇಲ್ಲ. ಆ ವ್ಯಕ್ತಿಗೂ ನನ್ನ ನೆನಪಿದ್ಯಾ, ನನ್ನ ಯೋಚನೆ ಆಗ್ತಾ ಇದೆಯಾ, ಆ ಥರ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದ್ರೆ ಈ ರೀಡಿಂಗ್ ನಿಮಗಾಗಿ ಅನ್ಕೋತೀನಿ. ಈಗ ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ನೋಡೋಣ. ಒಂದು ನಿಮಿಷ ದೇವ್ರನ್ನ ನೆನಪಿಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನೂ ನೆನಪಿಸ್ಕೊಳ್ಳಿ. ಪಾಸಿಟಿವ್ ಫೀಲಿಂಗ್ಸಿಂದ ರೀಡಿಂಗ್ ಶುರು ಮಾಡೋಣ. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ? ಈಗ 2 ಆಫ್ ಕಪ್ಸ್ ಬರ್ತದೆ, ಮತ್ತೊಂದು 5 ಆಫ್ ಸಾರ್ಟ್ಸ್, ಮತ್ತೊಂದು 9 ಆಫ್ ಪೆಂಟಿಕಲ್ಸ್, ಬಾಟಮ್ನಲ್ಲಿ ಕಿಂಗ್ ಆಫ್ ಕಪ್ಸ್ ಇದೆ. ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಇಬ್ರಿಗೂ, ಯಾವುದೋ ಕಾರಣಕ್ಕೆ ದೂರ ಆಗಿದ್ದೀರಾ. ಕೆಲವರು ಇಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇರಬಹುದು, ಆದರೆ ಆ ವ್ಯಕ್ತಿ ನೆನಪು ಆಗಾಗ ಬರ್ತಾ ಇದೆ. ಎಷ್ಟು ಮರಿಬೇಕು ಅಂದ್ರೂ ಆಗ್ತಾ ಇಲ್ಲ. ಏನೇ ಕೆಲಸ ಮಾಡ್ತಾ ಇದ್ರೂ ಯಾವುದೇ ಕ್ಷಣದಲ್ಲೂ ಹೇಗೋ ಆ ವ್ಯಕ್ತಿ ನೆನಪಾಗ್ತಾರೆ. ಎಷ್ಟೋ ಸರಿ ನಿಮಗೆ ಎನರ್ಜೆಟಿಕಲಿ ಕನೆಕ್ಟ್ ಆಗ್ತಾರೆ. ಅಂದರೆ ಕನ್ಸಲ್ಲಿ ಬರೋದು, ಅವ್ರ ಹೆಸರೆಲ್ಲಾದರೂ ಆಗಾಗ ಕಾಣಿಸೋದು, ಆ ಥರ ನೀವು ಕನೆಕ್ಟ್ ಆಗ್ತಾ ಇರ್ತೀರಾ. ಮರಿಬೇಕು ಅಂದ್ರೂ ಸಾಧ್ಯ ಆಗ್ತಾ ಇಲ್ಲ. ಈಗೀಗ ಯಾವುದ್ರಲ್ಲೂ ಗಮನ ಕೊಡೋಕ್ಕಾಗ್ತಾ ಇಲ್ಲ, ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ಮನಸ್ಸು ಮತ್ತೆ ನಾವು ಕನೆಕ್ಟ್ ಆಗ್ತೀವಾ ಅನ್ನೋ ಒಂದು ಭಾವನೆಯಲ್ಲಿದೆ. ಎಷ್ಟೋ ಸರಿ ಈ ನೆನಪುಗಳಿಂದ ದೂರ ಆಗಬೇಕು ಆ ಥರ ಎಷ್ಟೋ ಸರಿ ಪ್ರಯತ್ನಗಳನ್ನ ಮಾಡ್ತೀರಾ ನೀವು. ಆದ್ರೂ ಸುತ್ತಿ ಬಳಸಿ ಮತ್ತೆ ಅದೇ ನೆನಪುಗಳು, ಅದೇ ಮಾತುಗಳು, ಅವರದ್ದೇ ಮುಖ ಆ ಥರ ನಿಮ್ಗೆ ಆಗಾಗ ನೆನಪಿಗೆ ಬರ್ತಾ ಇರುತ್ತೆ. ಇದಕ್ಕೆ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ನೋಡೋಣ. ನಿಮಗೆ ಆ ವ್ಯಕ್ತಿನ ಮರೆಯೋಕ್ಕಾಗ್ತಾ ಇಲ್ಲ, ನಿಮ್ಮನ್ನು ನೆನಪಿಸ್ಕೋತಾ ಇದ್ದಾರಾ, ನಿಮ್ಮ ಯೋಚನೆ ಅವ್ರಿಗಿದೆಯಾ ನೋಡೋಣ. ಏನಾಗಿದೆ ಇಲ್ಲಿ? ಕ್ವೀನ್ ಆಫ್ ವ್ಯಾಂಡ್ಸ್, ಮತ್ತಿಲ್ಲೊಂದು 8 ಆಫ್ ಸಾರ್ಟ್ಸ್, ಹಾಗೆ ಹೈರೋಫೆಂಟ್ ಬರ್ತದೆ.
Seven of Cups. ಯೋಚನೆಗಳಿದೆ, ನೆನಪಿದೆ. ಇಬ್ಬರಲ್ಲೂ ಅಟ್ರಾಕ್ಷನ್ ಇತ್ತು, ಒಂದು ಪ್ಯಾಷನ್ ಇತ್ತು ಇಬ್ಬರಲ್ಲೂ. ಹಾಗೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಇಬ್ಬರಲ್ಲೂ. ಏನೋ ಪರಿಸ್ಥಿತಿಗಳ ಕಾರಣ ನೀವಿಬ್ರೂ ದೂರ ಆಗಿದ್ದೀರಾ. ಆದರೆ ಆಗಾಗ ನಿಮ್ಮ ಯೋಚನೆ ಅವ್ರಿಗೂ ಬರ್ತಾ ಇದೆ. ಇಬ್ಬರೂ ಭೇಟಿ ಮಾಡಬೇಕು ಅನ್ನೋ ಒಂದು ಮನಸ್ಸಿದೆ. ಕೆಲವರಲ್ಲಿ ತುಂಬ ದಿನದಿಂದ ನೋ ಕಾಂಟ್ಯಾಕ್ಟಲ್ಲಿದ್ದರೆ, ಕೆಲವರು ಆನ್ ಆ್ಯಂಡ್ ಆಫಲ್ಲಿದ್ದೀರಾ. ಮತ್ತೆ ಇನ್ನೇನಿದೆ ನೋಡೋಣ. ಇಲ್ಲೊಂದು ಟವರ್ ಕಾರ್ಡ್. ಇದ್ದಕ್ಕಿದ್ದ ಹಾಗೆ ದೂರ ಆಗಿದ್ದೀರಾ. ಕೆಲವರಿಗೆ ಮದುವೆನೂ ಆಗಿರ್ಬೋದು, ಫ್ಯಾಮಿಲಿ ಕಾಣ್ತಾ ಇದೆ ಇಲ್ಲಿ. Three of Cups, Ten of Cups, ಹಾಗೆ ಇಲ್ಲೊಂದು ಟೂ ಆಫ್ ಪೆಂಟಕಲ್ಸ್ ಬರ್ತಾ ಇದೆ. ಇಲ್ಲೊಂದು ಸ್ಟಾರ್ ಕಾರ್ಡ್ ಇದೆ. ಇದೆಲ್ಲ ನಿಮ್ಗೆ ಏನು ಹೇಳ್ತಾ ಇದೆ? ಇಲ್ಲಿ ನೀವಿಬ್ರು ದೂರ ಆಗೋಕ್ಕೆ ಬೇರೆಯವ್ರ ಕಾರಣನೂ ಇದೆ. ಮೂರನೇ ವ್ಯಕ್ತಿ ಆಗಮನ ಕಾಣ್ತಾ ಇದೆ. ಕೆಲವರು ಇಲ್ಲಿ ಮದುವೆ ಮಾಡ್ಕೊಂಡು ಹೋಗಿದ್ದಾರೆ, ಆದರೆ ಆ ಹಿಂದೆ ಇದ್ದ ಫ್ರೆಂಡ್ಶಿಪ್ನ ಮರೆಯೋಕ್ಕಾಗ್ತಾ ಇಲ್ಲ. ತುಂಬ ನೆನಪಾಗ್ತಾ ಇದೆ. ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಕಷ್ಟ ಅಂತ ಅನ್ನಿಸ್ತಾ ಇದೆ. ಕೆಲವು ಏನೋ ಪರಿಸ್ಥಿತಿ ಒತ್ತಡಗಳಿಂದ ದೂರ ಆಗಿದ್ದೀರಾ, ಬೇರೆ ದಾರಿ ಕಾಣದೆ ಮೂವ್ ಆನ್ ಆಗಿದ್ದೀರಾ ಇಲ್ಲಿ. ಆದರೆ ಒಬ್ರಿಗೊಬ್ರಿಗೆ ನೆನಪಿಸ್ಕೊತಾ ಇದ್ದೀರಾ. ಹೇಗಾದ್ರೂ ನಾವು ಮತ್ತೆ ಮೀಟ್ ಆಗ್ತೀವಾ, ಆ ಥರ ಒಂದು ಮನಸ್ಸಿದೆ ಅವ್ರಿಗೆ. ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲೊಂದು ಫ್ಲಕ್ಚುಯೇಟಿಂಗ್ ಎನರ್ಜಿ ಬರ್ತಾ ಇದೆ, ಆದರೆ ಮನಸ್ಸಲ್ಲಿ ಆಂಗ್ಸೈಟಿ ಇದೆ. ಕೆಲವು ಸಲ ನಾನು ಏನೋ ಮಾಡಿದೆ, ನಾನು ಈ ಕೆಲಸ ಮಾಡಬಾರ್ದಿತ್ತು ಅನ್ನೋ ಭಾವನೆನೂ ಇದೆ. ಪರಿಸ್ಥಿತಿ ಒತ್ತಡದಿಂದ ನಿಮಗೆ ಹೇಳ್ದೆ ಕೇಳದೆ ದೂರ ಆಗಿರ್ಬೋದು ಅವರು. ಆದರೆ ಇವತ್ತೊಂದು ದಿವಸ ರಿಗ್ರೆಟ್ಸ್ ಇದೆ. ನಿಮ್ಮನ್ನು ಭೇಟಿ ಮಾಡಿ ಎಲ್ಲನೂ ಹೇಳ್ಕೋಬೇಕು ಅನ್ನೋ ಒಂದು ಮನಸ್ಸು ಇದೆ. ಆದರೆ ಈಗ ಏನೂ ಮಾಡಲಾರ್ದಂಥ ಒಂದು ಪರಿಸ್ಥಿತಿನಲ್ಲಿದ್ದಾರೆ. ಮನಸ್ಸನ್ನು ಮಾತ್ರ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಫ್ಲಕ್ಚುಯೇಟ್ ಆಗ್ತಾ ಇದೆ. ಆಗಾಗ ನಿಮ್ಮ ನೆನಪು ಬರ್ತಾ ಇದೆ. ಏನೋ ತಪ್ಪು ಮಾಡಿದೆ ಅನ್ನೋ ಒಂದು ಭಾವನೆ ಇದೆ. ಈ ಥರ ಅವರು ಯಾವತ್ತೂ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಆದರೆ ಯಾಕೋ ಈಗೀಗ ನಿಮ್ಮ ನೆನಪು ತುಂಬ ಬರ್ತಾ ಇದೆ ಅವ್ರಿಗೆ. ಮತ್ತೆ ಡೆಸ್ಟಿನಿ ನಮ್ಮಿಬ್ರನ್ನೂ ಕನೆಕ್ಟ್ ಮಾಡುತ್ತಾ, ಮತ್ತೆ ನಾವಿಬ್ರು ಭೇಟಿ ಆಗ್ತೀವಾ, ಆ ಥರ ಏನೇನೋ ಯೋಚನೆಗಳು ಅವ್ರ ಮನಸ್ಸಿಗೆ ಬರ್ತಾ ಇದೆ. ಇಬ್ರಿಗೂ ಇಲ್ಲೊಂದು ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ ಅನ್ನಿಸ್ತಾ ಇದೆ. ಆದ್ರಿಂದ ಆ ನೆನಪುಗಳು ಆಗಾಗ ಬರ್ತಾ ಇದೆ. ಒಬ್ರನ್ನೊಬ್ರು ಮರೆಯೋಕ್ಕಾಗ್ತಾ ಇಲ್ಲ. ಹಾಗೆ ಇಲ್ಲಿ ಸ್ಪಿರಿಚುವಲ್ ಆಗಿದ್ದಾರೆ ಅನ್ನಿಸ್ತಾ ಇದೆ. ಅವ್ರಿಗೂ ಆಗಾಗ ಏಂಜಲ್ ನಂಬರ್ಸ್ ಕಾಣಿಸ್ತಾ ಇರುತ್ತೆ. ಪಾಸ್ಟ್ ಲೈಫ್ ಕನೆಕ್ಷನ್ ಇದ್ದರೆ ಆಗಾಗ ಈ ಥರ ಆಗ್ತಾ ಇರುತ್ತೆ. ನಾವು ಬೇಡ ಅಂದ್ಕೊಂಡ್ರು ಆ ವ್ಯಕ್ತಿ ನೆನಪಾಗ್ತಾ ಇರ್ತಾರೆ. ಪಾಸಿಟಿವ್ ಸೈನ್ಸ್ ಕಾಣ್ತಾ ಇರುತ್ತೆ. ಮನಸ್ಸಲ್ಲಿ ಮತ್ತೆ ನಾವು ಆ ವ್ಯಕ್ತಿನ ಮೀಟ್ ಆಗ್ತೀವಿ ಅನ್ನೋ ಆಶಾಭಾವನೆ ಆಗಾಗ ಬರ್ತಾ ಇದೆ ಇವ್ರಿಗೆ. ಇದಕ್ಕೆ ಮಾಸ್ಟರ್ಸ್ ಏನು ಹೇಳ್ತಾರೆ ನೋಡೋಣ.
ಇಲ್ಲೊಂದು ಡಿವೈನ್ ಮ್ಯಾಸ್ಕುಲೈನ್ ಎನರ್ಜಿ ಬರ್ತಾ ಇದೆ. ಆದ್ರಿಂದ ಆ ಶಿವನ ಧ್ಯಾನ ಮಾಡಿ ಅನ್ನೋದಿದೆ. ಮತ್ತೆ ನೀವು ಮೀಟ್ ಆಗಬಹುದು. ಪಾರ್ಟಿಸಿಪೇಷನ್ ಬರ್ತಾ ಇದೆ ನೋಡಿ ಹಂಗಂದ ತಕ್ಷಣ. ಇಂಟೆನ್ಸಿಟಿ, ನಥಿಂಗ್ನೆಸ್, ಮತ್ತೊಂದು ಗೈಡೆನ್ಸ್, ಹಾಗೆ ಇಲ್ಲೊಂದು ಇನ್ನಸೆನ್ಸ್, ಇಲ್ಲಿ ಚೇಂಜ್. ತುಂಬ ದಿನಗಳ ನಂತರ ನೀವು ಮತ್ತೆ ಭೇಟಿ ಆಗ್ತೀರಾ ಅನ್ನೋದಿದೆ ಇಲ್ಲಿ. ಇಬ್ಬರ ಲೈಫಲ್ಲೂ ಒಂದು ಟ್ರಾನ್ಸ್ಫಾರ್ಮೇಷನ್ ಇದೆ. ಇಲ್ಲೇನೋ ಎಂಟಿನೆಸ್ ಇತ್ತು. ಸ್ವಲ್ಪ ದಿನ ನಿಮ್ಮಿಬ್ಬರ ಲೈಫಲ್ಲಿ ಎಂಟಿನೆಸ್ ಇರುತ್ತೆ, ಇಬ್ರಿಗೂ ಕನೆಕ್ಷನ್ ಇರಲ್ಲ. ಆದರೆ ಇಲ್ಲೊಂದು ಏಂಜಲ್ ಗೈಡೆನ್ಸ್ ಇದೆ ನಿಮಗೆ. ಇಲ್ಲಿ ಇನ್ನೋಸೆನ್ಸ್, ಇಬ್ಬರನ್ನು ಒಳ್ಳೆ ಭಾವನೆಯಲ್ಲಿದ್ದೀರಾ. ಎಷ್ಟೇ ದೂರ ಆಗಿದ್ರೂ ಮನಸ್ಸು ಒಬ್ರನ್ನೊಬ್ರಿಗೆ ನೆನಪಿಸ್ಕೊತಾ ಇದೆ. ಆಗಾಗ ಕನಸಲ್ಲಿ ಬರೋದು, ಏಂಜಲ್ ನಂಬರ್ಸಲ್ಲಿ ನೋಡೋದು, ಅಥವಾ ಅವ್ರ ಹೆಸರು ಇರ್ಬೋದು, ಆಗಾಗ ಪದೇ ಪದೇ ಕಾಣಿಸೋದು ಎಲ್ಲಾದ್ರೂ, ಇವೆಲ್ಲ ಪಾಸ್ಟ್ ಲೈಫ್ ಕನೆಕ್ಷನ್ ಆಗಿರುತ್ತೆ. ಆದರೆ ಇಬ್ಬರಲ್ಲೂ ಆ ಇಂಟೆನ್ಸಿಟಿ ಇದೆ, ಅಟ್ರಾಕ್ಷನ್ ಇದೆ. ತುಂಬ ವರ್ಷಗಳ ಹಿಂದೆ ಪರಿಚಯ ಆಗಿತ್ತು, ಒಳ್ಳೆ ಫ್ರೆಂಡ್ಶಿಪ್ನಲ್ಲಿದ್ರಿ, ಯಾವುದೋ ಕಾರಣಗಳಿಂದ ದೂರ ಆಗಿದ್ದೀರಾ, ಆದರೆ ಒಬ್ರನ್ನ ಒಬ್ರು ಮರೆಯೋಕ್ಕಾಗ್ತಾ ಇಲ್ಲ ಅನ್ನೋದಿದೆ. ಆದರೆ ಈ ಗ್ಯಾಪ್ ನಂತರ ನೀವಿಬ್ರು ಮತ್ತೆ ಭೇಟಿ ಆಗ್ತೀರಾ, ನಿಮ್ಮ ಕಷ್ಟ ಸುಖಗಳನ್ನ ಹಂಚ್ಕೋತೀರಾ, ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ನೀವು ಆ ವ್ಯಕ್ತಿಗೋಸ್ಕರ ಎಷ್ಟೋ ಸರಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ವಿಶಸ್ ಮಾಡ್ಕೊಂಡಿದ್ದೀರಾ. ಹಾಗೆ ನಿಮ್ಮ ಲೈಫಲ್ಲಿ ಒಂದು ಚೇಂಜ್ ಇದೆ ಅನ್ನಿಸ್ತಾ ಇದೆ. ನೀವು ಇಷ್ಟು ದಿನ ಯೋಚನೆ ಮಾಡ್ತಾ ಇರುವಂಥ ವ್ಯಕ್ತಿ ಅವರನ್ನು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಆದ್ರಿಂದ ಇಬ್ರು ಕನೆಕ್ಟ್ ಆಗ್ತೀರಾ ಅನ್ನೋದಿದೆ. ಇದಕ್ಕೆ ಒರಾಕಲ್ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಏಂಜಲ್ಸ್ ಏನು ಹೇಳ್ತಾರೆ, ಏನು ಮೆಸೇಜ್ಗಳು ಕೊಡ್ತಾರೆ? ಕಾನ್ಷಿಯಸ್ ಸ್ಟೆಪ್ಸ್, ಅಟ್ಯಾಚ್ಮೆಂಟ್, ಮತ್ತೊಂದು prophets and ancient seers, ascended masters ಏನು ಹೇಳ್ತಾರೆ ನಿಮಗೆ? ಎಷ್ಟೋ ಸರಿ ನಿಮ್ಮ ಒಳಮನಸ್ಸು ಹೇಳ್ತಾ ಇರುತ್ತೆ, ಮತ್ತೆ ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬರ್ತಾರೆ, ಮೀಟ್ ಆಗ್ತಾರೆ, ಆ ಥರ ಅನ್ನಿಸ್ತಾ ಇದೆ ನಿಮಗೆ. ಆ ವ್ಯಕ್ತಿನ ಮೀಟ್ ಮಾಡೋಕ್ಕೆ ಡೆಸ್ಪ್ರೇಟ್ ಆಗಿದ್ದೀರಾ. ಹಾಗೆ ಇಲ್ಲೊಂದು ಅಟ್ಯಾಚ್ಮೆಂಟ್ ಇದೆ. ಇಬ್ಬರು ಕೆಲವು ಡಿಸಿಷನ್ಗಳನ್ನ ಮಾಡ್ಕೋತೀರಾ ಅನ್ನೋದಿದೆ. ಅಕಸ್ಮಾತ್ತಾಗಿ ಭೇಟಿ ಆಗ್ಬೋದು ಅಥವಾ ಕಾಲ್ ಮಾಡ್ಬೋದು ಅವರು ನಿಮಗೆ. ಹಾಗೆ ಕೆಲವು ಗೈಡೆನ್ಸ್ಗಳಿದೆ ನಿಮಗೆ. ಇಲ್ಲೊಂದು ಪಾಸ್ಟ್ ಲೈಫ್ ಕನೆಕ್ಷನ್ಸ್ ಇರೋದ್ರಿಂದ ಆ ಅಸೆಂಡೆಡ್ ಮಾಸ್ಟರ್ಸ್, ಪ್ರಾಫೆಟ್ಸ್ ಮತ್ತೆ ನಿಮ್ಮಿಬ್ಬರನ್ನು ಮೀಟ್ ಮಾಡಿಸ್ತಾರೆ ಅನ್ನೋದಿದೆ. ಯಾಕೆಂತಂದರೆ ನೀವು ಆಗಾಗ ಏಂಜಲ್ ನಂಬರ್ಸ್ ನೋಡ್ತಾ ಇರಬಹುದು, ಅಥವಾ ಆ ವ್ಯಕ್ತಿ ನಿಮ್ಮ ಕನ್ಸಲ್ಲಿ ಬರ್ತಾ ಇರಬಹುದು. ಇವೆಲ್ಲ ಪಾಸಿಟಿವ್ ಸೈನ್ಸ್ ಆಗಿರುತ್ತೆ. ಇಬ್ರಿಗೂ ಒಳ್ಳೆ ಭಾವನೆಗಳಿರೋದ್ರಿಂದ ನೀವಿಬ್ರು ಮತ್ತೆ ಮೀಟ್ ಆಗ್ತೀರಾ ಅನ್ನಿಸ್ತಾ ಇದೆ. ಹಾಗಾಗಿ ಪಾಸಿಟಿವ್ ಆಗಿರಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.